ನಮಸ್ತೆ ಬಂಧುಗಳೇ, ನಿಮಗೂ ಹಾಲಿನ ಕೆನೆ ಬ್ರೆಡ್ ದೋಸೆಯಷ್ಟು ದಪ್ಪಗೆ ಬರಬೇಕಾ? ಹಾಗಾದರೆ ಈ ವಿಡಿಯೋನ ನೋಡಿ 4-5 ಟಿಪ್ಸನ್ನು ಫಾಲೋ ಮಾಡಿದರೆ ಸಾಕು, ಇಷ್ಟು ದಪ್ಪಗಾಗಿರುವಂಥ ಹಾಲಿನ ಕೆನೆಯನ್ನು ನಾವು ತೆಗಿಬಹುದು, ಎಲ್ಲರೂ ತೆಗಿಬಹುದು. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಬನ್ನಿ ಬಂಧುಗಳೇ, Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ನ. ಹೊಸ ವಿಡಿಯೋಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡಿರಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿರಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಇಷ್ಟ ಆದರೆ ಬಂಧು ಸರ್ಕಲ್ಗೆ ಶೇರ್ ಮಾಡಿರಿ. ಬನ್ನಿ ಹಾಗಾದ್ರೆ ಇಷ್ಟು ದಪ್ಪ ಹಾಲಿನ ಕೆನೆಯನ್ನು ಯಾವ ರೀತಿ ತೆಗೆಯೋದು, ಆ ಪ್ರೊಸೀಜರ್ ಏನು, ಆ ಟಿಪ್ಸು ಟ್ರಿಕ್ಸ್ ಯಾವುದು ಅಂತ ನೋಡೋಣ ಬನ್ನಿ. ಇಲ್ಲಿ ನೋಡ್ರಿ, ಇವಾಗ ನಾ ತೆಗಿತಾ ಇದ್ದೀನಿ ನೋಡ್ರಿ, ಎಷ್ಟು ದಪ್ಪ ಇದೆ ಅಂತ ನೋಡ್ರಿ. ಆರಾಮಾಗಿ ನಾವು ಎಲ್ಲರೂ ತೆಗಿಬೋದು ಇದೇ ರೀತಿಯಾಗಿ. ಫುಲ್ ವಿಡಿಯೋನ ನೋಡಿ, ಆವಾಗ ನಿಮಗೂ ಕೂಡ ಅರ್ಥ ಆಗುತ್ತೆ ಯಾವ ರೀತಿ ಇಷ್ಟು ದಪ್ಪ ನಾವು ಹಾಲಿನ ಕೆನೆಯನ್ನು ತೆಗಿಬೋದು ಅಂತ. ಬನ್ನಿ ಹಂಗಾದ್ರೆ ತಡ ಮಾಡ್ದೆ ರೆಸಿಪಿ ಶುರು ಮಾಡೋಣ. ಮೊದಲನೇ ಟಿಪ್ಸ್ ಬಂದುಬಿಟ್ಟು ಪಾತ್ರೆಗೆ ನೀರನ್ನು ಹಾಕಿ ಚೆಲ್ಲಬೇಕು. ಇದು ಮೊದಲನೇ ಟಿಪ್ಸ್. ನಾ ಹೇಳ್ತಿರುವಂಥ ಎಲ್ಲ ಟಿಪ್ಸ್ ಟ್ರಿಕ್ಸನ್ನು ಫಾಲೋ ಮಾಡಿ ಆರಾಮಾಗಿ ನೀವು ಕೂಡ ರೆಡಿ ಮಾಡ್ಕೋತೀರಿ. ಹಸಿ ಇರಲಿ ರೀ, ನೀರೆಲ್ಲ ಚೆಲ್ಲರಿ, ಪಾತ್ರೆ ಹಸಿ ಇರಬೇಕು. ಇದು ಮೊದಲನೆಯ ರೂಲ್ಸ್, ಟಿಪ್ಸ್ ಅಥವಾ ಟ್ರಿಕ್ಸ್. ನಂತರ ಇದರಲ್ಲಿ ಹಾಲನ್ನು ಹಾಕಿ ಬಿಸಿ ಮಾಡೋಕೆ ಇಟ್ಟೀನಿ ರೀ. ನಾವು ಬಿಸಿ ಮಾಡಬೇಕಾದ್ರೆ ಎರಡನೇ ಟಿಪ್ಸ್ ಬಂದುಬಿಟ್ಟು ಫ್ಲೇಮನ್ನು ಲೋನಲ್ಲೇ ಇಡಬೇಕು. ಕಂಪ್ಲೀಟಾಗಿ ನಾವು ಹಾಲು ಬಿಸಿ ಆಗೋವರೆಗೆ ಲೋನೇ ಇಡಬೇಕು, ಹೈ ಫ್ಲೇಮ್ನಲ್ಲೇ ಇಡಲಿಕ್ಕೆ ಹೋಗಬೇಡ್ರಿ. ಜಲ್ದಿ ಬಿಸಿ ಆಗಬೇಕು ಅಂದ್ಕೊಂಡು ಹೈ ಫ್ಲೇಮಲ್ಲೇ ಇಡಬೇಡ್ರಿ. ಇದು ಸ್ವಲ್ಪ ಓಪಿಕೆಯಿಂದ ಮಾಡಿದರೆ ಅಷ್ಟು ದಪ್ಪಗಾಗಿರುವಂಥ ಕೆನೆಯನ್ನು ನೀವು ಕೂಡ ತೆಗಿಬೋದು. ಗಡಿಬಿಡಿ ಮಾಡಿ ಫುಲ್ ಫ್ಲೇಮ್ ಇಟ್ಟು ನೀವು ಬಿಸಿ ಮಾಡಿದ್ರಿ ಅಂತಂದ್ರೆ ಅಷ್ಟು ದಪ್ಪ ಕೆನೆ ಬರಲ್ಲ ರೀ. ಈಗ ನೋಡಿರಿ, ನಮ್ಮದು ಸ್ವಲ್ಪ ಲೈಟಾಗಿ ಕೆನೆಗಟ್ತಾ ಇದೆ ನೋಡಿರಿ, ನಿಲ್ಗಿ ನಿಲ್ಗಿ ಆಗ್ತಾಯಿದೆ ಹಾಲು ಕಾಣ್ತಾ ಇದೆ ಅಲ್ವಾ? ಈಗ ನೋಡಿರಿ, ಮೇಲೆ ಸ್ವಲ್ಪ ಲೈಟಾಗಿ ನಮಗೆ ಗುಳ್ಳೆ ಗುಳ್ಳೆ ಬಂತು, ಕೆನೆ ಕೂಡ ಮುದ್ರೆ ಮುದ್ರೆ ಆಗಿದೆ. ಈಗ ಸ್ವಲ್ಪ ನೋಡ್ರಿ ಮೇಲೆ ಬರ್ತಾ ಇದೆ ನಮಗೆ ಅದು ಕೆನೆ ಅನ್ನೋದು ಬಿಸಿಯಾಗಿ ಮೇಲೆ ಬರ್ತಾ ಇದೆ ನೋಡ್ರಿ, ಕಾಣ್ತಾ ಇದೆ ಅಲ್ವಾ? ಇವಾಗ ಇದು ಚೆನ್ನಾಗಿ ಇನ್ನೂ ಬಿಸಿ ಆಗಬೇಕು. ನೋಡ್ರಿ, ಇವಾಗ ಇನ್ನೂ ಮೇಲೆ ಬರ್ತಾ ಇದೆ ನೋಡ್ರಿ. ಮುಂದೆನೇ ನಿಂತ್ಕೊಂಡು ಬಿಸಿ ಮಾಡ್ಬೇಕ್ರಿ, ಉಕ್ಕಿಸ್ಲಿಕ್ಕೆ ಹೋಗಬೇಡ್ರಿ. ಉಕ್ಕಿಸಿದ್ರಿ ಅಂತಂದ್ರೆ ಆ ಕೆನೆ ಎಲ್ಲ ಹೋಗ್ಬಿಡುತ್ರಿ. ಅವಾಗ ಏನಾಗುತ್ತೆ, ನಿಮ್ಮ ದಪ್ಪ ಕೆನೆ ಬರಂಗಿಲ್ಲ. ಈಗ ನೋಡ್ರಿ, ನಾವು ಒಂದು ಸ್ಪೂನ್ ತೊಗೋರಿ, ಒಂದು ಸ್ಪೂನ್ ತೊಗೊಂಡು ಹಿಂಗೆ ಮಿಕ್ಸ್ ಮಾಡಿರಿ. ಹಿಂಗೆ ಮಿಕ್ಸ್ ಮಾಡಿದ್ರೆ ಉಕ್ಕಂಗಿಲ್ಲ ರೀ ಅದು. ಹಿಂಗೆ ಮಿಕ್ಸ್ ಮಾಡ್ತಾ ಚೆನ್ನಾಗಿ ಅದು ಸಳಮಳ ಸಳಮಳ ಅಂತ ಕುದಿಬೇಕ್ರಿ.
ಭಾಳ ಈಸಿಯಾಗಿ ಮಾಡ್ಕೋಬೋದ್ರಿ. ಹಿಂಗೆ ಕೈ ಆಡಿಸ್ರಿ, ಹಿಂಗೆ ಕೈ ಬಿಡ್ದನ ಕೈ ಆಡಿಸ್ರಿ. ಚಲೋತ್ನ್ಯಾಂಗ ನಾವು ಹಿಂಗೆ ಒಂದು 10 ನಿಮಿಷ ಕುದಿಸ್ಬೇಕ್ರಿ. ಇದು ನೋಡ್ರಿ ಮೂರನೇ ಟಿಪ್ಸ್ ರೀ. ನೀವೇನಾದರೂ ಕೈ ಬಿಟ್ರಿ ಅಂತಂದ್ರೆ ಬಸ ಬಸ ಅಂತ ಉಕ್ಕೇ ಬಿಡ್ತೈತ್ರಿ. ಇಲ್ಲಿ ನೋಡ್ರಿ, ಉಕ್ಕು ಬಂದ ಬಿಡುತ್ತೆ ನೋಡ್ರಿ ಅದು. ಅದಕ್ಕೆ ಮುಂದೆ ನಿಂತ್ಕೊಂಡು ಅದನ್ನು ಉಕ್ಕು ಬರ್ಲಾರ್ದಂಗೆ ಚಮಚದ ಹಿಂಗೆ ಎತ್ತಿ ಹಾಕ್ಕೊಂತ ಎತ್ತಿ ಹಾಕ್ಕೊಂತ ಕುದಿಸ್ಬೇಕ್ರ. ನೀವು ಕೈ ಏನಾನ ಬಿಟ್ಟು ಉಕ್ಕಿಸಿದ್ರಿ ಅಂತಂದ್ರೆ ಕೆನೆ ಎಲ್ಲ ಹೊರಗೆ ಹೋಗ್ಬಿಡ್ತೈತ್ರಿ. ನಮ್ಮ ಥಿಕ್ನೆಸ್ ಅನ್ನೋದು ಏನಿರ್ತೈತಲ್ರಿ, ಫ್ಯಾಟ್ ಅನ್ನೋದು ಹೊರಗೆ ಹೋಗ್ತೈತಿ. ಅವಾಗ ದಪ್ಪ ಕೆನೆ ಬರಂಗಿಲ್ಲ ರೀ. ಈಗ ಇದು ಚಲೋತ್ನ್ಯಾಂಗ ಒಂದು 10 ನಿಮಿಷ ಕುದಿಸ್ಬೇಕ್ರಿ ಇದನ್ನು. ಈಗ ಇದು ನೋಡ್ರಿ, ಮೇನ್ ಇಂಪಾರ್ಟೆಂಟ್ ಇರುವಂಥ ಮೇನ್ ಪಾಯಿಂಟ್ ಏನಪ್ಪ ಇದ್ರೊಳಗಂದ್ರೆ ಫ್ಯಾಟ್ ಇರುವಂಥ ಹಾಲನ್ನು ತೊಗೋಬೇಕ್ರಿ. ಥಿಕ್ನೆಸ್ ಇರ್ಬೇಕು ಹಾಲು, ಗಟ್ಟಿಗಿರುವಂಥ ಹಾಲು ತಗೋರಿ. ಇದು ಕೂಲ್ ಕ್ರೀಮ್ ಹಾಲು ತಗೊಳ್ರಿ, ಅದು ಭಾಳ ಫ್ಯಾಟ್ ಇರ್ತೈತೆ ರೀ, ಗಟ್ಟಿಗಿರ್ತೈತೆ ರೀ ಹಾಲು. ಅಂಥ ಹಾಲನ್ನು ತೊಗೊಂಡು ನೀವು ಮಾಡಿದ್ರಿ ಅಂತಂದ್ರೆ ಕೆನೆ ಇಷ್ಟು ದಪ್ಪ ಬರ್ತೈತೆ ರೀ. ಇದು 10 ನಿಮಿಷ ಆದ ನಂತರ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಕೊಂಡು ಕಂಪ್ಲೀಟಾಗಿ ತಣ್ಣಗಾಗ್ಲಿಕ್ಕೆ ಬಿಡ್ಬೇಕ್ರಿ. ಇದು ನಾಲ್ಕನೇ ಟಿಪ್ಸ್ ರೀ. ಎಷ್ಟೋ ಉಗುರು ಬೆಚ್ಚಗೆ ಕೂಡ ಇರಬಾರ್ದು ರೀ, ಕಂಪ್ಲೀಟಾಗಿ ತಣ್ಣಗಾಗ್ಬೇಕ್ರಿ. ಈ ಕಂಪ್ಲೀಟಾಗಿ ತಣ್ಣಗಾಗಿರುವಂಥ ಈ ಹಾಲನ್ನು ಫ್ರಿಜ್ಜಿನಲ್ಲಿ ಇಡ್ಬೇಕ್ರಿ. ಡೀ ಫ್ರೀಜರ್ನಲ್ಲಿ ಇಡಬೇಡ್ರಿ, ಐಸ್ ಕ್ರೀಮ್ ಫ್ರೀಜರ್ನಲ್ಲಿ ಇಡಬೇಡ್ರಿ. ನೀವು ಐಟಮ್ ಎಲ್ಲ ಇಡ್ತಿರ್ತಿರಲ್ಲ ಸೆಲ್ಫ್ನೊಳಗೆ, ಆ ಒಂದು ಸೆಲ್ಫ್ನೊಳಗೆ ಇದನ್ನ ಇಡ್ರಿ. ಇದು ಮಿನಿಮಮ್ ಅಂದ್ರೆ 5ರಿಂದ 6 ತಾಸು ಇದು ಫ್ರೀಜರ್ನಲ್ಲಿ ಇರಬೇಕ್ರಿ, ಫ್ರಿಜ್ಜಿನಲ್ಲಿ. ಇದು ನೋಡ್ರಿ ಐದನೇ ಟಿಪ್ಸ್ ರೀ. ನೀವು ಒನ್ ಡೇ ಇಟ್ರಂದ್ರೆ ಅಂತಾರ ಭಾಳ ಚಲೋ ರೀ. ನಾನಿಲ್ಲೇ ಒನ್ ಡೇ ಫುಲ್ ಇಟ್ಟೀನಿ ರೀ. ನಾನು ಒನ್ ಡೇ ಇಟ್ಟು ನೆಕ್ಸ್ಟ್ ಡೇ ನಿಮಗೆ ನಾನು ಇದನ್ನು ತೆಗೆದು ತೋರ್ಸಾಕತ್ತೀನಿ ರೀ. ಈ ಎಡ್ಜಿಸ್ ಎಲ್ಲ ನಮ್ಮ ಕೆನೆ ಅನ್ನೋದು ಪಾತ್ರೆಗೆಲ್ಲ ಕರಚ್ಕೊಂಡಿರ್ತೈತೆ ರೀ. ಆರಾಮಾಗಿ ಒಂದು ಸ್ಪೂನು ಇಲ್ಲ ಚಾಕುವಿನ ಸಹಾಯದಿಂದ ನೀಟಾಗಿ ನಾವು ಸ್ಲೋ ಆಗಿ ಎಡ್ಜಿಸ್ ಬಿಡಿಸ್ಕೋಬೇಕ್ರಿ. ನೀವು ಗಡಿಬಿಡಿ ಮಾಡಕ್ಕೆ ಹೋಗ್ಬೇಡ್ರಿ. ಗಡಿಬಿಡಿ ಮಾಡಿದ್ರಿ ಅಂತಂದ್ರೆ ಕಟ್ಟಾಗತ್ತೆ ರೀ ಅದು. ಹಂಗೆ ನಾವು ಈ ನೀಟಾಗಿ ತಕ್ಕೊಳಕ್ಕೆ ಎತ್ತಕ್ಕೆ ಬರಂಗಿಲ್ಲ ರೀ, ಕಟ್ ಕಟ್ಟಾಗಿ ಬರ್ತೈತೆ ರೀ ಅದು. ಈಗ ಎಡ್ಜಿಸ್ ಎಲ್ಲ ಫುಲ್ ಕಂಪ್ಲೀಟಾಗಿ ಬಿಡಿಸ್ಕೊಂಡಿನ್ರೆ. ಈಗ ಒಂದು ಸೈಡೆ ಸ್ಪೂನಿನಿಂದ ಎತ್ತಿರಿ, ಒಂದು ಸೈಡ್ ಎತ್ತಿರಿ. ಈಗ ಸ್ವಲ್ಪ ಕೈ ಒಳಗೆ ಹಾಕ್ರಿ, ಸ್ಪೂನನ್ನು ಹೊರಗೆ ತೆಗೆದು ಬಿಡ್ರಿ. ಈಗ ನೋಡ್ರಿ, ಆರಾಮಾಗಿ ತಕ್ಕೊಂಬಿಡ್ರಿ. ನೋಡ್ರಿ, ನಮ್ಮ ಐದನೇ ರೂಲ್ಸ್ ನೋಡ್ರಿ ಎಷ್ಟು ಪರ್ಫೆಕ್ಟಾಗಿ ಬರಾಕತೈತೆ ನೋಡ್ರಿ. 4-5 ರೂಲ್ಸ್ ನೀವು ಪರ್ಫೆಕ್ಟಾಗಿ ಫಾಲೋ ಮಾಡಿದ್ರಿ ಅಂತಂದ್ರೆ ಇಷ್ಟು ಆರಾಮಾಗಿ ನೀವು ಎತ್ಕೋತೀರಿ ನೋಡ್ರಿ. ನೋಡ್ರಿ, ವಾವ್, ಎಷ್ಟು ದಪ್ಪ ಐತೆ ನೋಡ್ರಿ. ಬ್ರೆಡ್ ದೋಸೆ ಅಲ್ರಿ, ಬನ್ ದೋಸೆ ಅಷ್ಟು ದಪ್ಪ ಐತೆ ನೋಡ್ರಿ ನಮ್ದು ಇದಕ್ಕೇನೆ. ಇಲ್ಲಿ ನೋಡ್ರಿ ಎಷ್ಟು ದಪ್ಪ ಐತೆ ಅಂಥೇಳಿ. ನೀವು ಕೂಡ ಈ ಟಿಪ್ಸ್ ಟ್ರಿಕ್ಸನ್ನು ಫಾಲೋ ಮಾಡಿದ್ರಂದ್ರೆ ಇಷ್ಟು ದಪ್ಪಗಾಗಿರುವಂಥ ಕೆನೆಯನ್ನು ನೀವು ಕೂಡ ತೆಗಿಬೋದು. ಅರ್ಥ ಆಯ್ತದಲ್ರಿ ಹೆಂಗೆ ಮಾಡ್ಬೇಕಂತ. ಏನಾದರೂ ಡೌಟ್ ಇತ್ತಂದ್ರೆ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿರಿ. ಇಷ್ಟ ಆದ್ರೆ ಬಂದು ಸರ್ಕಲ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿಯನ್ನು ಮುಗಿಸ್ತಾ ಇದ್ದೀನಿ. Thanks for watching. Bye.